Hey guys, welcome back to new vlog. ಯಾರೋ ಒಬ್ರು ಕಮೆಂಟ್ ಹಾಕಿರೋ ಲಾಸ್ಟ್ ವ್ಲಾಗಿಗೋ ಅದ್ರ ಲಾಸ್ಟ್ ವ್ಲಾಗಿಗೋ ತಪ್ಪು ಅದ್ರ ಲಾಸ್ಟ್ ವ್ಲಾಗಿಗೋ ಏನಂತಂದರೆ, ಬ್ರೋ ಎಲ್ಲಿ 5 ದಿನ ಇದೇನೋ ಜಿಮ್ಮಿಗೆ ಹೋಗೋ ಜೋಶ್ ಇತ್ತು, ಆಮೇಲೆ ಎಲ್ಲಿ ಜೋಶೇ ಇಲ್ಲ ಅಂತ. ಆ್ಯಕ್ಚುಲಿ ಜಿಮ್ಮಿಗೆ ಹೋಗ್ತಿದ್ದೀನಿ, ಬಟ್ ಅಲ್ಲಿ ವ್ಲಾಗ್ ಏನೋ ಮಾಡ್ತಿಲ್ಲ ಗೈಸ್. ಡೈರೆಕ್ಟ್ ಜಿಮ್ಮಿಂದ ಬಂದಾದಮೇಲೆ ವ್ಲಾಗ್ ಶುರು ಮಾಡ್ತಿದ್ದೀನಿ. ತಪ್ಪು ಒಂದೊಂದು ಟೈಮ್ ಕಾಲೇಜು ಮುಗ್ದಾದ್ಮೇಲೆ ವ್ಲಾಗ್ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಗೊತ್ತಲ್ಲ, ಕಾಲೇಜ್ ಇದ್ದರೆ ಅಷ್ಟು ಟೈಮ್ ಇರಲ್ಲ ಗುರು. ಈಗ ರೆಡಿಯಾಗಿದ್ದೀನಿ ಕಾಲೇಜ್ಗೆ. ನಮ್ಮಮ್ಮ ಈಗ ಟಿಫನ್ ಈಗ ರೆಡಿ ಮಾಡಿಕೊಟ್ಟವ್ರೆ, ಓಟ್ಸ್ ಎಲ್ಲ. ಇವತ್ತಿನ ಟಿಫನ್ ಬಂದು ರೊಟ್ಟಿ, ರೊಟ್ಟಿಗೆ ಸೊಪ್ಪಿನ ಸಾಂಬಾರು ಮಾಡೋರೆ. ಗೈಸ್, ಈ ಬಿಸಿಲಿಗೆ ಎಷ್ಟು ಟ್ಯಾನ್ ಆಗಿದ್ದೀನಿ ಅಂದರೆ ಗೈಸ್, ಹೆವಿ ಟ್ಯಾನ್ ಆಗಿದ್ದೀನಿ. ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಬಿಸಿಲಲ್ಲಿ ಹೋಗ್ಬೇಕು, ತಿರ್ಗಾಡಬೇಕು, ಕಪ್ಪಾಗಬೇಕು. ಏನಂತೀರಾ? ನೋಡಿ, ನಮ್ಮಮ್ಮ ಸಾಂಬಾರಿಗೆ ತುಪ್ಪ ಹಾಕೋರೆ. ನೋಡಿ ಇಲ್ಲಿ, ಇಲ್ಲಿ ಈ ಜಿಡ್ ಜಿಡ್ ಕಾಣಿಸ್ತಿದಿಲ್ಲ, ಈ ತುಪ್ಪದ್ದೇ ಇದು. ಕ್ರೇಜಿ ಗೈಸ್. ನಮ್ಮಮ್ಮ ರೊಟ್ಟಿಗೆ ಉಪ್ಪು ಜಾಸ್ತಿ ಹಾಕೋರೆ ಏನೋ ಗೊತ್ತಿಲ್ಲ.
ಹಾಂ,
ರೊಟ್ಟಿಗೆ ಏನಾರು ಉಪ್ಪು ಹಾಕಿದ್ಯಾ?
ರೊಟ್ಟಿಗೆ ಉಪ್ಪು ಹಾಕ್ಬೇಕು, ಒಂಚೂರು ಜಾಸ್ತಿ ಹಾಕಿದ್ದೆ, ಅದಕ್ಕೆ ಒಂಚೂರು ತಿಂದು ನೋಡಿದೆ ನಾನು.
ಜಾಸ್ತಿ ಆಗೈತೆ. ಏ ಫುಲ್ ಉಪ್ಪು ಉಪ್ಪು. ಅದೇನಂತ ಅಡುಗೆ ಮಾಡ್ತೀಯ?
ಓಹೋ ಹೋ ಹೋ, ತಲೆ ಮೇಲೆ ಟೀ ಸುರಿದ್ಬಿಡ್ತೀನಿ ನಂಗೆ ನನ್ನ ಅಡುಗೆ ಬಗ್ಗೆ ಹೇಳಕ್ ಬಂದ್ರೆ.
ಇನ್ನೂ ಉಪ್ಪು ಆಗಮ್ಮ.
ಇವತ್ತಾಗೈತಿ, ಇಷ್ಟು ದಿನ ಯಾವ ಥರ ಮಾಡಿದೀನ, ಅದು ಯಾಕಂಗಾಯ್ತು ಗೊತ್ತಾ? 4 ರೊಟ್ಟಿಗೆ ಅಂತ ಹಾಕಂದೆ, ಫಸ್ಟ್ ನಿನಗೆ ಮಾಡ್ಬಿಡೋಣ, ಪಪ್ಪಂಗೆ ನನಗೆ ಆಮೇಲೆ ಮಾಡ್ಕೊಂಡ್ರಾಯ್ತು, ಕಲಸಿ ಹಂಗೆ ಒಣಗುತ್ತೆ, ಶೆಕೆಗೆ ಹಾಳಾಗುತ್ತೆ ಅಲ್ಲ.
ಮಾಡಿದೀನಿ ನೋಡು.
ಆ ರೋಗಿದೆ ಮಾಯ ಈ ನನ್ನ ಮುದ್ದಿನ ಹೃದಯ.
70,000 ಮಾಡಿದೀನಿ ನೋಡು.
70,000 ಯಾರಿಗೆ ಮಾಡಿದ್ಯಾ?
ಸಾತ್ವಿಕ್.
ಯಾಕೆ ನೀನು ಏನಾರು ಬಿಸ್ನೆಸ್ ಏನಾರು ಮಾಡ್ತಿದ್ದೀರಾ?
ಹಾಂ, Airport business.
ಹಾಂ. Hey guys, welcome back to moto vlogging setup guys. ಅದೇನೋ ಗೊತ್ತಿಲ್ಲ ಗುರು, ನಾರ್ಮಲ್ ವ್ಲಾಗ್ಗಿಂತ ನನ್ನ ಟೈಮ್ ಮೋಟೋ ವ್ಲಾಗಿಂಗ್ಗೆ ಏನು ಜೋಶ್ ಕೊಡುತ್ತೆ ಅಂದರೆ ಹೆವಿ ಜೋಶ್ ಕೊಡುತ್ತೆ ಗುರು. ಈಗ ನೀವು ನೋಡ್ತಿದ್ದೀರಾ, ನನ್ನ ಕೈಯಲ್ಲಿ ಇದೆ ಡ್ಯೂಕು, ಹಿಮಾಲಯನ್ ಅಲ್ಲ. ಎಸ್, ನಾನು ರಾಘು ಹೋಗ್ತಿರೋದು ಪ್ಲೇಸು ಬಂದು ನಮ್ಮ ಸೀಗೆ ಗುಡ್ಡ. ಚಲೋ. ಅದಕ್ಕೆ ಇವಾಗ ಸೀಗೆ ಗುಡ್ಡಕ್ಕೆ ಹೋಗ್ತಿರೋದು ಒಂದು ರೀಸನ್ ಹೇಳ್ತೀನಿ. ಸರಿ, ಬಾಯ್. ಹಾಂ,
ಹಾಂ, ಹೊರಟೆ.
ಸುಮಾರು ಜನ ಅನ್ಕೋಬೋದು ಕಾಲೇಜಿಂದ ಏನಪ್ಪ ಮೋಟೋ ವ್ಲಾಗಿಂಗ್ ಸೆಟಪ್ಪಿಗೆ ಬಂದಲ್ಲ ಅಂದ್ಬಿಟ್ಟು. ಆಕ್ಚುಲಿ ಕಾಲೇಜೆಲ್ಲ ಹಾಫ್ ಕ್ಲಾಸ್ಗೆ ಮುಗಿದಾಗ ಮನೆಗೆ ಬಂದಾದ್ಮೇಲೆ ಒಳ್ಳೆ ನಿದ್ದೆ ಹೊಡೆದೆ. ನಿದ್ದೆ ಎಲ್ಲ ಮಾಡಾದ್ಮೇಲೆ ನಮ್ ರಾಘು ಫೋನ್ ಮಾಡ್ದ, ಬಾ ವೆದರ್ ಒಂಥರ ಚೆನ್ನಾಗೈತೆ, ಸೀಗೆ ಗುಡ್ಡಕ್ಕೆ ಎಲ್ಲಾದ್ರೂ ಹೋಗೋಣ ಅಂತ. ಏನಕ್ಕಂದ್ರೆ ವೆದರು ಬಿಸಿಲಿತ್ತು. ಸಡನ್ ಆಗಿ ಒಂದು 3:30, 3 ಗಂಟೆ 3:30 ಹಂಗೆ ಒಳ್ಳೆ ಗಾಳಿ ಜೊತೆಗೆ ಒಳ್ಳೆ ಮಳೆನೂ ಬಂತ. ಅದಕ್ಕೆ ಇವಾಗ ವೆದರ್ ಒಂಥರ ಸಕ್ಕದಾಗೈತೆ, ಫುಲ್ ಚಿಲ್ಲಾಗೈತೆ ವೆದರು. ಅದಕ್ಕೆ ಸರಿ ಬಾ ಅಂದ್ಬಿಟ್ಟು ಈಗ ಸೀಗೆಗುಡ್ಡದ ಕಡೆ ಈಗ ಹೋಗ್ತಿದೀವಿ ಈಗ. ಸುಮ್ಮನೆ ಅಂದ್ರೆ ಫುಲ್ ಟಾಪಿಗೆ ಹೋಗೋದು ಬೇಡ, ಆದ್ರೆ ಆಹಾ ಹಾ ಹಾ ಚಿಂದಿ. ಮಗಧೀರ ಫಿಲಮ್ ನೋಡಿದಾಗ ಹೆವಿ ಹುಚ್ಚಾಗಿದ್ ಗುರು ಕುದುರೆ. ಗೈಸ್, ಇವಾಗ ಮಳೆ ಬೇರೆ ಬಂದೈತಾ, ಅಲ್ಲಿ ಆಫ್ ರೋಡಿಂಗು ಮಾಡೋಕ್ಕೂ ಸ್ವಲ್ಪ ಹಿಂಸೆ ಆಯ್ತದೆ. ನೋಡೋಣ, ಆದ್ರೆ ಮಾಡೋಣ, ಇಲ್ಲಾಂದ್ರೆ ಅಲ್ಲೇ ದೇವಸ್ಥಾನ ಹತ್ರನೇ ಸ್ಟಾಪ್ ಹಾಕೊಳ್ಳೋಣ. ಏನಿಲ್ಲ, ಆಫ್ ರೋಡಿಂಗ್ ಮಾಡ್ಬೋದು, ಬಟ್ ಸುಮ್ಮನೆ ಪ್ಯಾಂಟ್ ಗಲೀಜು ಜೊತೆಗೆ ಬೈಕ್ ಅಂತೂ ಇನ್ನೂ ಫುಲ್ ಗಲೀಜಾಗ್ಬಿಡುತ್ತೆ. ಗೈಸ್, ಮೋಸ್ಟ್ಲಿ ಈ ಸೀಗೆ ಗುಡ್ಡದ ಕಡೆ ಮಳೆ ಬಂದೈತೋ ಇಲ್ವೋ ಗೊತ್ತೇ ಆಯ್ತಿಲ್ಲ ಗುರು. ಏನಕ್ಕಂದ್ರೆ ನೋಡಿ, ಇಲ್ಲಿ ರೋಡ್ ಫುಲ್ ಡ್ರೈ ಐತೆ, ಒಂಚೂರು ಮಳೆ ಡ್ರಾಪ್ ಅನ್ನೋದೇ ಕಾಣಿಸ್ತಾನೆ ಇಲ್ಲ, ಫುಲ್ ಡ್ರೈ ಆಗೈತೆ. ಹಳೇಬೀಡು ಸಣ್ಣದಾಗಿ ಕೆಳಗಡೆ 20 ಕಿಲೋಮೀಟರ್ಸ್ ಅಂತ ಹಾಕೋರೆ ಆ ಬೋರ್ಡಲ್ಲಿ. ಹೊಸ್ದಾಗ್ ಬಂದ್ರೆ ಈ ಊರಿಗೆ ಮೋಸ್ಟ್ಲಿ ಇದೇನೋ ಹಳೇಬೀಡು ಅನ್ಕೋತಾರೆ. ಅಕಸ್ಮಾತ್ ಏನಾರು ನಮ್ ರಾಘು ಇಲ್ಲಿ ಮನೆ ಹತ್ರ ಒಂದ್ ಆಕ್ಟಿವ್ ಅದ್ರಲ್ಲಿ ಏನಾರು ಬಂದಿದ್ರೆ ಪಕ್ಕಾ ಹಿಮಾಲಯನ್ ತೆಗಿತಿದ್ದೆ. ಈಗ ರೀಸೆಂಟ್ ಬ್ಲಾಗ್ಸ್ ಹಿಂದೆ ಒಬ್ರು ಕಮೆಂಟ್ ಮಾಡಿದ್ರು, ಬ್ರೋ ADV 390 ಬಗ್ಗೆ, ಅಂದ್ರೆ ಈಗ 2025 ಮಾಡಲದು ADV 390 ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ ಬ್ರೋ ಅಂತ. ಆಕ್ಚುಲಿ ನಾನು ಓಡ್ಸೇ ಇಲ್ಲ ಗುರು. ಫಸ್ಟ್ ಆಫ್ ಆಲ್ ಹೆಂಗೆ ಅಂತ ನಂಗೆ ದೇವರಣ ಗೊತ್ತಿಲ್ಲ, ಬಟ್ ಸುಮಾರು ವೀಡಿಯೋಸ್ ಎಲ್ಲ ಯೂಟ್ಯೂಬಲ್ಲೇ ಇರ್ತದೆ, ಓನರ್ಶಿಪ್ ರಿವ್ಯೂ ತಪ್ಪಿದ್ರೆ ಟೆಸ್ಟ್ ರೈಡ್ ರಿವ್ಯೂ. ಹಾ, ಇಲ್ಲಿಂದ ಮಾತ್ರ ಕ್ರೇಜಿ ಗುರು ವ್ಯೂ, ಮಸ್ತ್. ಅಲ್ಲಿ ಗುಡ್ಡ, ಅಲ್ಲಿ ಕೆಳಗಡೆ ತೆಂಗಿನ ಮರಗಳು, ಇಲ್ಲೇ ಸೈಡಲ್ಲಿ ಕೆರೆ, ಚಿಂದಿ ಮಾತ್ರ ನೋಡೋಕ್ಕೆ ಚಿಂದಿ, ಬೈಕ್ ಓಡ್ಸೋಕ್ಕೂ ಅಷ್ಟೇ. ಗೈಸ್ ನೋಡಿ, ಗೋಪುರದಲ್ಲಿ ಜಾಸ್ತಿ ಕಾಣಲ್ಲ ಅಂತ ನಾನು ನಿಮ್ಗೆ ಈಗ ಐಫೋನಲ್ಲಿ ಈಗ ತೋರಿಸ್ತಿದ್ದೀನಿ. ಇಲ್ಲಿಂದ ವ್ಯೂ ಸುಮಾರು ಸಲ ನೋಡಿರ್ತೀರ ನನ್ನ ಬ್ಲಾಗಲ್ಲೇ, ಬಟ್ ಆದ್ರೂ ಇರ್ಲಿ ನೋಡ್ಕೊಬಿಡಿ. ಪ್ರಕೃತಿ ಯಾವಾಗ ಬಂದರೂ ಸುಂದರನೇ, ಬೋರ್ ಅಂತ ಅನ್ಸೋದೇ ಇಲ್ಲ. ಏನಂತೀಯ ರಾಘು?
ನಿಜ.
ಅದಕ್ಕೆ ಪ್ರಕೃತಿಯನ್ನ ಹುಡುಗಿನೇ ಲವ್ ಮಾಡು. ಗೈಸ್, ಆ್ಯಕ್ಚುಲಿ ಇವಾಗ ಗೋಪುರದಲ್ಲಿ ಮೆಮೊರಿ ಫುಲ್ ತುಂಬೋಗಿದ್ ಗುರು. ಹಳೆ ವೀಡಿಯೋಸ್ ಯಾವುದು ನಾನು ಡಿಲೀಟೇ ಮಾಡಿರಲಿಲ್ಲ. ಇವಾಗ ಬೇಗ ಐಫೋನಿಗೆ ಕನೆಕ್ಟ್ ಮಾಡಿ ಗೋಪುರನ ಬೇಗ ಬೇಗ ಎಲ್ಲ ವೀಡಿಯೋಸ್ ಎಲ್ಲ ಫುಲ್ ಕ್ಲಿಯರ್ ಮಾಡಿದೆ. ಇವಾಗ ಮೆಮೊರಿ ಕಾರ್ಡ್ ಫುಲ್ ಖಾಲಿ. ಚಲೋ.
ಉಯ್ ಅಯ್ಯಪ್ಪ, ವೈ ಬ್ರೋ ಹಿಂಗೆ ನನ್ನ ಮಗನೇ ಹಸು ಗೊತ್ತಾಗ್ಲಿಲ್ಲ ಅಷ್ಟುವೇ ಹಂಗ ಬರೋದು. ಹಾ ಯಪ್ಪ, ಗುದ್ದೆ ಹೊಟ್ಟೆ ಅನ್ಕಂಡೆ. ಸದ್ಯ ಜಾಸ್ತಿ ಸ್ಪೀಡಲ್ಲಿ ಇದ್ದಿದ್ದಿದ್ರೆ ಓ ಓ ಔಮ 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 ಗಾಬರಿ ಆಗೈತೆ ಅದು. ಆಯ್ತು ಆಯ್ತು ಆಯ್ತು, ಸುಮ್ಮನಿರು ಸುಮ್ಮನಿರು ಆಯ್ತು. ನಜ್ಜಿ ಹೆಂಗ್ ಸ್ಕಿಡ್ ಆಯ್ತು ಅಂದ್ರೆ ಇನ್ಕಡೆ ವೀಲು ರಾಘವ ಸ್ವಲ್ಪ ಸ್ಪೀಡಲ್ಲಿ ಇದ್ದೀರ ಹೊಗೆ ಇವತ್ತು. ಅಡಿಕೆ ಅಡಿಕೆ ಈ ಬೇಕು, ಇನ್ನೂ ಒಂದು 7 ವರ್ಷ 6 ವರ್ಷ ಬೇಕು ಅಡಿಕೆ ಅಷ್ಟೇ ಅಲ್ವಾ? 7 ವರ್ಷ 5 ವರ್ಷ ಅಂದ್ರೆ ನನ್ನ ಮಗನ್ ಸಡನ್ ಆಗಿ ಬೆಳಿತಾವಂತವು. ಅಲ್ಲಿವರೆಗೂ ಫುಲ್ ಸ್ಲೋ ಅಂತೆ. ಅದ್ರ ಪ್ರೋಸೆಸ್ ನೋಡು ಹೆಂಗ್ ಚಿಂದಿ. ಕನ್ಸಿಸ್ಟೆನ್ಸಿಯಾಗಿ ವೆಯ್ಟ್ ಮಾಡಬೇಕು, ತಾಳ್ಮೆ ಇರಬೇಕು.
ಹೌದು,
ಎಷ್ಟು ನಿಧಾನ ಮಾಡ್ತೀವಿ ಅಷ್ಟೇ ಒಳ್ಳೇದು. ಸಡನ್ ಆಗಿ ಬೆಳಿಬಾರ್ದು, ಬೆಳಿಬೇಕನ್ನೋ ಆಸೆ ಇರಬಾರ್ದು. ವಾ ವಾ ವಾ
ಗಾಬ್ರಿಗೆ
ಮತ್ತೆ ಆ ಟೈಮಲ್ಲಿ ಹಾರನ್ನು ಹೊಡಿಬಾರ್ದು, ಅದಿನ್ನೂ ಗಾಬರಿ ಆಗ್ತಾವಾಗ.
ನೋಡಿ ನೋಡಿ ನೋಡಿ.
ಆಯ್ ಚೋಟೆ ಹೆಂಗೈತ್ ನೋಡೋದು. ಡ್ಯಾಶ್ ಅಂಡ್ ಡ್ಯಾಶ್ ಕರೆಕ್ಟ್. ಓ ಇದು ಅದೇಯಾ? ಇಲ್ಲೆಲ್ಲ ಏನು ಅದೇ ಥರ ಸಾಕೋರಲ್ಲ ಅಂತೂ. ಅಡ್ಡಡ್ಡ ಅಷ್ಟೇ, ಅಡ್ಡಡ್ಡ ಉದ್ದದ ಇಲ್ಲ, ಬರೀ ಅಡ್ಡಡ್ಡ. ಗೈಸ್ ಒಂದು ಟೈಮಲ್ಲಿ I think last season ಅನ್ಸುತ್ತೆ, ಲಾಸ್ಟ್ ಸೀಸನಲ್ಲಿ ಇಲ್ಲಿ ಮಾವಿಂದು ಇದ್ದಿದೆ ಬರೀ ತೋಟ, ಬರೀ ಅಂದರೆ ಮಾವಿನ ಹಣ್ಣಿಂದೆ ಮಾತ್ರ ಹಾಕೋರೆ, ಮರ ಗಿಡ ಎಲ್ಲ. ಒಂದು ಅಂಕಲ್ ಇದ್ರು, ಅಂದರೆ ಮೋಸ್ಟ್ಲಿ ಅವರೇ ಓನರು. ಸುಮ್ಮನೆ ಹೋಗಿ ಕೇಳಿದ್ವಿ ನಾನು ಮತ್ತು ನನ್ನ ಫ್ರೆಂಡ್ ಸುಶಿ, ಆಯಿತಾ ಅಂಕಲ್ ಹಿಂಗೆ ಹಿಂಗೆ ಒಂದು ಹಂಗೆ ಒಂದು ಮಾವಿನ ಹಣ್ಣು ಕೊಡಿ ಅಂಕಲ್, ಹಂಗೆ ತಿಂತೀವಿ ಅಂತ ಪರ್ಮಿಷನ್ನೇ ಕೇಳಿದ್ವಿ. ಆ ಅಂಕಲ್ ಒಳಗಡೆ ಕರ್ಕೊಂಡೋಗಿ ಎಷ್ಟೆಷ್ಟು ಕೊಡ್ತು ಗೊತ್ತಾ, ಚೆನ್ನಾಗಿದ್ವು ಮಾತ್ರ ಹಣ್ಣು. ಒಂಚೂರು ನಮಗೆ ಏನು ಅಂದಲೆ ಹೊರ್ಗಡೆ ಒಳಗಡೆ ಕರ್ಕೊಂಡೋಗಿ ಸುಮಾರು ಹಣ್ಣು ಕೊಡ್ತು ಮಾತ್ರ, ಚೆನ್ನಾಗಿದ್ವು. ಮೇಲ್ಗಡೆ ಅದು ಆಕಾಶ ನೋಡೋಕ್ಕೆ ಚೆನ್ನಾಗೈತೆ ಅರ್ಧ ಸನ್ಸೆಟ್ಟಿಗೆ. ಬುಮ್ ಬುಮ್ ಬೂಮ್. ಓ ಓ ಓ ಓ ತಾರ್ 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 ಹೋಗಿ ಬಾಸ್. ಇಲ್ಲಿಂದ ಇನ್ನೂ ಮೇಜರ್ ಆಗಿರುತ್ತೆ ಸ್ಪ್ಲೆಂಡ್ರಲ್ಲಿ. ಆ್ಯಕ್ಚುಲಿ ಇಲ್ಲಿಂದ ಅಲ್ಲಿಂದ ಡಬಲ್ಸಲ್ಲಿ ಬರ್ತಿದ್ವು, ಬಟ್ ಇಲ್ಲಿಗೆ ಬಂದಾದ್ಮೇಲೆ ಇಳಿಸ್ತಿದ್ವು, ಅಂದರೆ ಹತ್ತುತ್ತಾನೆ ಇರಲಿಲ್ಲ ಗಾಡಿ. ಫಸ್ಟೇ ಆಫ್ ರೋಡಿಂಗು, ಸ್ವಲ್ಪ ಇನ್ಕ್ಲೈನ್ ಬೇರೆ ಐತೆ ನೋಡೋ. ಇದು ಈ ಡ್ಯೂಕು ವೆಯ್ಟ್ಲೆಸ್ ಐತೆ, ಆರಾಮಾಗಿ ಹೆಂಗೆ ಹಚ್ಬೋದು. ಇದು ಎಕ್ಸ್ಪಲ್ಸು ಇವೆಲ್ಲ ಆರಾಮ ಆಫ್ ರೋಡಿಂಗಿಗೆ. ಹಿಮಾಲಯನ ಆ್ಯಕ್ಚುಲಿ ಸ್ವಲ್ಪ ಹಿಂಸೆ ಆಗುತ್ತೆ. ಹಚ್ಚನ ಫುಲ್ ಟಾಪಿಗೆ.
ಇಲ್ಲ
ಬೇಡ ಬೇಡ ಕುತ್ಕ, ಬೇಡ ಕುತ್ಕೊಳ್ಳವ.
ಓ ಹತ್ತು ಹತ್ತು ಹತ್ತು. ಓ, ಇವರು GTಲಿ ಇಲ್ಲ ಬಂದವರ. Finally guys, we are on the top. Guys, ನಮ್ಮ ರಾಗು ಶುರು ಆಯ್ತು, ಫೋಟೋ ತೆಗಿ ಅಂತ. ಹೋಗಿಲ್ಲ, ಫೋಟೋ ತೆಗಿತೀನಿ.
ಹೆಲ್ಮೆಟ್ ಹಾಕೊಂಡೆ.
ಇದನ್ನು ಹಾಕೊಂಡು ನಿಲ್ಲು. ಯಾರೋ ಯೂಟ್ಯೂಬರ್, ಯಾರೋ ಮೋಟೋ ಬ್ಲಾಗರ್ ಅನ್ಕೋತಾರೆ. ಆರಾಮಾಗಿ ಇಲ್ಲಿ ಬಂದು ಕುತ್ಕೊಳ್ಳೋಣ ಅಂದ್ರೆ ಬಾ ಫೋಟೋ ತೆಗಿ ಅಂತ. ಸರಿ ಆಯ್ತು ಆಯ್ತು, ನಿಲ್ಲೋಣ. ಹಂಗೆ ಯೂಟ್ಯೂಬಲ್ಲಿ ಸ್ಕ್ರೀನ್ ಶಾಟ್ ತಕ್ಕತ್ಯಾ?
ಒಳ್ಳೆ ಕಾಫಿ.
ಲೋ, ಗ್ಯಾಪ್ಸ್ ಇದೀರತ್ಲಾಗ ಫ್ಲಾಸ್ಕಿಗಾದ್ರೂ ಮಾಡ್ಕೊ ಬರ್ಬೋದಿತ್ತಲ್ಲೋ. ಎಕ್ಸ್ಕ್ಯೂಸ್ ಗೈಸ್, ಏನು ಗೊತ್ತಾ, ನಿನ್ನ ಕಡೆ ನಾನು ನಿಂಗೆ ಕ್ಯಾಮ್ರಾ ತೋರಿಸ್ತೀನಲ್ಲ, ಅವಾಗ ನೀನು ಈ ಥರ ಅನ್ಬೇಕು. ಆಯ್ತಾ? ರೆಡಿ?
ಅದು ನೀನ್ ಮಾಡೋದು, ಅದು ನೀನ್ ಮಾಡೋದು.
ತಪ್ಪರೆ ಈ ಥರ ಹಿಡ್ಕೋಬೇಕು.
ಅದು ನಿಮ್ಮವ್ರು ಮಾಡೋದಂತ.
ಅದೇನೋ ಗೊತ್ತಿಲ್ಲ ಗುರು, ಒಬ್ರೊಬ್ರು ಹುಡ್ಗಿರು ಕ್ಯಾಮ್ರಾ ನೋಡಿದ ತಕ್ಷಣ ಸಾಕು ಹಿಂಗೆ ಹಿಂಗೆ ನಮಸ್ಕಾರ ಮಾಡಿ, ಅದು ಸಂಸ್ಕೃತ ಅಂದ್ರೆ ಅಲ್ವಾ ರಾಘು?
ಕೊರಿಯನ್ ನೋಡಿ ನೋಡಿ ಕೊರಿಯನ್ ನೋಡಿ.
ಅದ್ ಬಿಟ್ಟು ಹಿಂಗಂತೆ ಹಿಂಗಂತೆ. ಗೈಸ್, ಇಷ್ಟೇ ಟಾಪು, ಇಷ್ಟೇ ಇರೋದು, ಬಟ್ ಸಾಕು, ಆರಾಮಾಗಿ ಪೀಸಾಗಿ ಎಂಜಾಯ್ ಮಾಡ್ಬೋದು. ಇನ್ನೊಂದಿನ ಬರೋಣ ಗೈಸ್. ಆಕ್ಚುಲಿ ಇವಾಗ ಗೋಪುರದಲ್ಲೇ ಈಗ ಟೈಮ್ ಲ್ಯಾಪ್ಸಿಗೆ ಈಗ ಸೆಟ್ ಮಾಡ್ತೀನಿ ಗೈಸ್, ಚೆನ್ನಾಗಿ ಬರ್ತದೆ. ಗೈಸ್, ಎಷ್ಟು ಜೋರಾಗಿ ಗಾಳಿ ಬೀಸ್ತೈತೆ ಅಂದ್ರೆ ಜೋರಾಗಂದ್ರೆ ಹಂಗಲ್ಲ, ತಣ್ಣಗೆ ನಿಧಾನಕ್ಕೆ ಬೀಸ್ತೈತೆ ಮಾತ್ರ. ಒಳ್ಳೆ ತಣ್ಣಗೆ ಅನ್ಸೈತೆ, ಒಳ್ಳೆ ಫೀಲ್ ಮಾತ್ರ. ಕ್ರೇಜಿ ಕ್ರೇಜಿ
ಕ್ರೇಜಿ ಚಿನ್ನ, ಕ್ರೇಜಿ ಚಿನ್ನ.
ನೋಡಿ, ಸಣ್ಣ ಇದು ಕ್ಲೌಡ್ ಸ್ವಲ್ಪ ಕವರ್ ಆಯ್ತು, ಎಲ್ಲ ಕಡೆ ಕ್ಲೀನಾಗಿ ಕವರ್ ಆಗ್ತೈತಿ ಈಗ. ಮಂಜ್ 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 ಶುರು. ಅಲ್ಲಿಬ್ರು ಬಾಯ್ಸ್ ಬಂದವ್ರೆ, ಎಣ್ಣೆ ಹೊಡಿತವ್ರೆ. ಗೈಸ್, ಸ್ವಲ್ಪ ಹೊತ್ತು ಇಲ್ಲಿ ಒಳ್ಳೆ ಟೈಮ್ ಸ್ಪೆಂಡ್ ಎಲ್ಲ ಮಾಡಾಯ್ತು. ನಮ್ಮ ರಾಗದು ಸ್ಕೂಲಿಂದೆಲ್ಲ ಇದು ಲವ್ ಸ್ಟೋರಿ ಎಲ್ಲ ಹೇಳ್ಕೊಂಡ್ ಕೂತಿದ್ದ.
ಸ್ಕೂಲಿಂದು.
ಆಯ್ತಾ, ಬನ್ನಿ ಈಗ ಹೊರಡೋಣ. ಟೈಮ್ ಬಂದೀಗ 6 ಗಂಟೆ ಆಗೈತೆ.